ಸರ್, ಈ ಸಂದರ್ಭದಲ್ಲಿ ಯುದ್ಧದ ಅವಶ್ಯಕತೆ ನಮಗ್ ಕಾಣ್ತಿಲ್ಲ ಅನ್ನೋದು ಒಂದು ಆ, ಕಾಂಗ್ರೆಸ್ ಸರ್ಕಾರದಿಂದ ಬಂದಿರುವಂತದ್ದು. ಭದ್ರತೆ ಹೆಚ್ಚಾಗಬೇಕಿತ್ತು ಅಂತ ಸಿಎಂ ಅವರು ಹೇಳಿದ್ದಾರೆ ಸರ್. ಯುದ್ಧ ಮಾಡೋ ಅನಿವಾರ್ಯತೆ ಈ ಸದ್ಯದ ಮಟ್ಟಿಗೆ ಬೇಡ ಅಂತ.
ಯಾವ ಸಿ ಎಂ?
ಸಿದ್ದರಾಮಯ್ಯನವರು ಈ ಸದ್ಯದ ಮಟ್ಟಿಗೆ ಯುದ್ಧ ಮಾಡುವಂತ ಅವಶ್ಯಕತೆ ನಮಗ್ ಕಾಣ್ತಿಲ್ಲ, ನಾವು ಯುದ್ಧದ ಪರವೂ ಇಲ್ಲ, ಭದ್ರತೆ ಹೆಚ್ಚಾಗಬೇಕು.
ನಾನು ಆಲ್ ಇಂಡಿಯಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂತ ಹೇಳೋ ಏನು ಸಿದ್ದರಾಮಯ್ಯ ಅವ್ರು ಹೇಳಿದಾರ ಅಂತ ಅದಕ್ಕೆ ಉತ್ತರ.
ಎ ಸಿ ಪೆಹಲ್ಗಾವ್ ದಾಳಿ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಪೆಹಲ್ಗಾಮ್ ದಾಳಿ ಬಗ್ಗೆ ಏನು ಪ್ರೈಮ್ ಮಿನಿಸ್ಟರ್ ಮೀಟಿಂಗ್ ಕರೆದಿದ್ರು, ಆ ಮೀಟಿಂಗ್ನಲ್ಲಿ ನಾವು ಆಲ್ ಪಾರ್ಟಿ ಲೀಡರ್ಸು ಹೋಗಿದ್ದೇವೆ, ಪಾರ್ಟಿಸಿಪೇಟ್ ಮಾಡಿದ್ದೇವೆ. ಅದರ ಜೊತೆಯಲ್ಲೇ ನಮ್ಮ ಅಪೋಸಿಷನ್ ಪಾರ್ಟಿ ಲೀಡರ್ ಲೋಕಸಭಾ ಮತ್ತು ಏನ್ ನೀವೇ ಮಾತಾಡ್ತಿರಲ್ಲಪ್ಪ, ಆಮೇಲೆ ನಾನು ಹೋಗಿದ್ದೆ. ನಾವು ಅವ್ರ ಮುಂದೆ ಇಟ್ಟಂತ ಮೊದಲನೇ ಪ್ರಶ್ನೆ, ಪ್ರೈಮ್ ಮಿನಿಸ್ಟರ್ ಇದನ್ನ ಸರ್ಕಾರ ಮೀಟಿಂಗ್ ಕರೆದ ಮೇಲೆ ಸರ್ಕಾರ ವತಿಯಿಂದ ಪ್ರೈಮ್ ಮಿನಿಸ್ಟರ್ ಹಾಜರಿರಬೇಕಾಗಿತ್ತು. ಅವರು ಹಾಜರಿಲ್ಲ, ಅದಕ್ಕಾಗಿ ಇದು ಸರಿಯಲ್ಲ. ಇಂಥ ಘಟನೆ ನಡೆದಿದೆ, ಸುಮಾರು ಇಪ್ಪತ್ತಾರು ಜನ ಇದರಲ್ಲಿ ಮೃತರಾಗಿದ್ದಾರೆ ಆ್ಯಂಡ್ ಬೇರೆ ಎಲ್ಲ ಅನೇಕ ಜನ ಗಾಯಾಳರಾಗಿದ್ದಾರೆ. ಅದಕ್ಕೆ ನಾವು ಈ ಆಟಿಟ್ಯೂಡನ್ನು ಪ್ರೈಮ್ ಮಿನಿಸ್ಟರ್ದು ಸರಿ ಇಲ್ಲ. ಎಲೆಕ್ಷನ್ ಭಾಷಣ ಮಾಡೋಕ್ಕೆ ನೀವು ಬಿಹಾರಕ್ಕೆ ಹೋಗ್ತೀರಿ, ಇಲ್ಲೇ ದಿಲ್ಲಿಯಲ್ಲಿ ಬರಂಗಿಲ್ಲ, ಮೀಟಿಂಗ್ ಅಟೆಂಡ್ ಮಾಡಲ್ಲ ಅಂದರೆ ಅವ್ರು ಸೀರಿಯಸ್ ಇಲ್ಲ ಅಂತ ಅದರ ಅರ್ಥ. ಆಮೇಲೆ ಇಂಗ್ಲೀಷ್ನಾಗ ಹಿಂದಿದಾಗ ಅಲ್ಲಿ ಭಾಷಣ ಮಾಡೋಕ್ಕಿಂತಲೂ ಇಲ್ಲಿ ನೀವು ಬಂದು ನಮಗೆ ಸಮಜಾಯಿಸಿದ್ರೆ, ಹೇಳಿದರೆ ಏನೇನು ಘಟನೆ ನಡೀತು, ಹೇಗೆ ನಡೀತು, ಯಾರದಕ್ಕೆ ರೆಸ್ಪಾನ್ಸಿಬಲು, ಇನ್ವೆಸ್ಟ್ ಇದು ನಿಮ್ಮ ಏನು ಸೆಕ್ಯೂರಿಟಿ ಲ್ಯಾಪ್ಸು, ಏನು ಇಂಟೆಲಿಜೆನ್ಸ್ ಲ್ಯಾಪ್ಸು, ಏನು I B lapse, ಏನು ಎನ್ವೈರ್ಮೆಂಟ್ ಇನ್ಫಾರ್ಮೆಂಟ್ಸ್ ಲ್ಯಾಪ್ಸು ಅಥವಾ ಪೊಲೀಸ್ ಲ್ಯಾಪ್ಸ್ ಯಾರ್ದು ಅನ್ನೋದು ನಮಗೆ ತಿಳಿಸ್ಬೇಕು ಅಂತ. ಅನ್ಫಾರ್ಚುನೇಟ್ಲಿ ಅವ್ರು ಬರಲಿಲ್ಲ. ಅದಕ್ಕೆ ನಾವು ಏನು ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ಮೀಟಿಂಗ್ ನಡೆದಿತ್ತು, ನಮ್ಮ ವಿಚಾರಗಳನ್ನು ಅವ್ರಿಗೆ ತಿಳಿಸಿದ್ದೇವೆ. ಬಟ್ ಒಂದೇನಂದ್ರೆ ಅವರು ಸ್ವತಃನೇ ಒಪ್ಕೊಂಡ್ಬಿಟ್ರು ಈ ನಾವು ನಾವು ಒಪ್ಕೊಂಡಿದ್ದೇವೆ, ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಇದರಿಂದ, ಅದನ್ನು ನಾವು ಅದಕ್ಕಾಗಿ ನಾವು ಮೀಟಿಂಗ್ ಕರೆಸಿದ್ದು ಅಂತ ಹೇಳಿ ಶಾ ಅವರು ಹೇಳಿದ್ರು. ಈಗ ಆದಮೇಲೆ ನಾವು ಕೂಡ ಅದನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.